ಕುಂಭಮೇಳದ ವೈರಲ್ ಹುಡುಗಿ monalisa. ಮೊನಾಲಿಸಾಳ ಈ ಒಂದು ವಿಡಿಯೋ ವೈರಲ್ ಆಗಿದ್ದರಿಂದ ಅವಳ ಅದೃಷ್ಟನೇ ಕುಲಾಯಿಸಿದೆ ಅಂತ ಹೇಳ್ಬೋದು. ಅದು ಎಷ್ಟರ ಮಟ್ಟಿಗೆ ವೈರಲ್ ಅಂದರೆ, ಮೊನಾಲಿಸಾಳಿಗೆ ರುದ್ರಾಕ್ಷ ಮಾಲ ಅದನ್ನ ಮಾರೋದಕ್ಕೆ ಬಿಡದೆ ಅಷ್ಟು ಅತಿರೇಕಕ್ಕೆ ಹೋಗಿ ಸಾಕಪ್ಪ ಅಂತ monalisa ತನ್ನ ಮೊಬೈಲ್ನ ಬಿಸಾಕಿದ್ದು ಉಂಟು. ಆದರೆ ಅದೇ monalisa ಈಗ ಹೇಗಾಗಿದ್ದಾಳೆ ಅಂತ ನೀವೇ ನೋಡಿ.
बहुत बहुत धन्यवाद।
ಒಂದು ವೈರಲ್ ವಿಡಿಯೋ ಮೊನಾಲಿಸಾಳನ್ನು ರಾತ್ರೋರಾತ್ರಿ ತಾರೆಯನ್ನಾಗಿ ಮಾಡಿದೆ. ಅದು ಎಷ್ಟರ ಮಟ್ಟಿಗೆ ಅಂದರೆ, ಒಂದು ಜ್ಯುವೆಲರ್ಸ್ನ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಮಾಡಿದ್ದಾರೆ. ಕೇರಳದ ಪ್ರಸಿದ್ಧ ಜ್ಯುವೆಲರ್ಸ್ chemmanur jewellers ಬಾಬಿ ಚೆಮ್ಮನೂರ್ ಅವರು ಮೊನಾಲಿಸಾಳನ್ನು ಕರೆಸಿ ತಮ್ಮ ಜ್ಯುವೆಲರ್ಸ್ನ ಪ್ರಚಾರ ರಾಯಭಾರಿ ಅಂದರೆ ಬ್ರ್ಯಾಂಡ್ ಅಂಬಾಸಿಡರನ್ನಾಗಿ ಮೊನಾಲಿಸಾಳನ್ನು ಮಾಡಿದ್ದಾರೆ. ಈಗ ಪ್ರತಿಷ್ಠಿತ ಜ್ಯುವೆಲರ್ಸ್ ಚೆಮ್ಮನೂರು ಜ್ಯುವೆಲರ್ಸ್ನ ಬ್ರ್ಯಾಂಡ್ ಅಂಬಾಸಿಡರ್ monalisa. ಇದು ಅಲ್ಲದೆ ಒಂದು ಬಾಲಿವುಡ್ ಮೂವಿ ಸನೋಜ್ ಮಿಶ್ರಾ ಅವರು ಡೈರೆಕ್ಷನ್ ಮಾಡ್ತಿರುವಂಥ ಮಣಿಪುರ ಡೈರಿ ಅಂತ ಒಂದು ಮೂವಿಗೆ ಸೈನ್ ಕೂಡ ಮಾಡಿದಾರಂತೆ. ಮತ್ತು ಆ ಮೂವಿಯಿಂದ monalisa 21 ಲಕ್ಷ ರೂಪಾಯಿ ಸಂಭಾವನೆ ತಗೊಳ್ತಾ ಇದ್ದಾರೆ ಅಂತ ಸುದ್ದಿ ಇದೆ. ಆ ಚಿತ್ರದಲ್ಲಿ ನಾಯಕಿಯಾಗಲಿರುವ monalisa ಈಗಾಗಲೇ ಆ್ಯಕ್ಟಿಂಗ್ ಟ್ರೈನಿಂಗ್ ಕೂಡ ತಗೊಳ್ತಾ ಇದ್ದಾರಂತೆ. ಒಟ್ಟಿನಲ್ಲಿ ಒಂದು ವೈರಲ್ ವಿಡಿಯೋ ಮೊನಾಲಿಸಾಳ ಬದುಕನ್ನೇ ಬದಲಾಯಿಸ್ತು. ಇದೇ ರೀತಿಯ ಹೆಚ್ಚಿನ ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನನ್ನ ಈ ವಿಡಿಯೋನ ನೋಡ್ತಾ ಇದ್ದಾರೆ, ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ.